ನೀವು ತುಂಬ ದಪ್ಪ ಇದ್ದು ನಿಮ್ಮ ಹೊಟ್ಟೆ ಕೂಡ ತುಂಬ ದಪ್ಪ ಇದ್ದರೆ ಅದಕ್ಕೆ ಇಲ್ಲಿದೆ ಪರಿಹಾರ. ನೀವು ನಿಮ್ಮ ತೂಕ ಇಳಿಕೆಗಾಗಿ ಇನ್ನು ಯೋಗ, ವ್ಯಾಯಾಮ, ಜಿಮ್ಗೆ ಹೋಗದೆ ಬಹಳ ಸುಲಭವಾಗಿ ಮನೆಯಲ್ಲಿ ಕೆಲವು ಪೇಯಗಳನ್ನು ಮಾಡಿಕೊಂಡು ಕುಡಿಯುವುದರಿಂದ ನೀವು ತುಂಬ ಸುಲಭವಾಗಿ ದುಡ್ಡನ್ನು ಹೆಚ್ಚು ವ್ಯಯ ಮಾಡದೆ ಬಹಳ ಈಸಿಯಾಗಿ ನಿಮ್ಮ ದೇಹದ ತೂಕವನ್ನು ಇಳಿಸಿಕೊಳ್ಳಬಹುದು. ಅದಕ್ಕೆ ನಾನು ಇಲ್ಲಿ ತಿಳಿಸಿರುವಂತಹ ಪೇಯಗಳನ್ನು ನೀವು ಮನೆಯಲ್ಲಿ ಮಾಡಿಕೊಂಡು ಬಳಸಿದರೆ ಸಾಕು ಅಷ್ಟೇ. ಬನ್ನಿ, ಅದು ಯಾವುದು ಅಂತ ನೋಡೋಣ. ಅದರಲ್ಲೂ ಮಹಿಳೆಯರಿಗೆ ಆಫ್ಟರ್ ಡೆಲಿವರಿ ಆದ ಮೇಲೆ ತುಂಬ ಜನರಿಗೆ ಹೊಟ್ಟೆ ತುಂಬಾ ದಪ್ಪ ಇರುತ್ತದೆ. ಅದರಲ್ಲೂ ಕೆಲಸಕ್ಕೆ ಹೋಗುವ ಹೆಂಗಸರಿಗೆ ವ್ಯಾಯಾಮ ಮಾಡಲು, ಜಿಮ್ಗೆ ಹೋಗಲು ಸಮಯವೇ ಇಲ್ಲದ ಕಾರಣ ಹೇಗೆ ಹೊಟ್ಟೆಯನ್ನು ಸ್ಲಿಮ್ ಆಗಿ ಮಾಡಿಕೊಳ್ಳುವುದು ಅಂತ ತುಂಬಾ ತಲೆಕೆಡಿಸಿಕೊಂಡಿರುತ್ತಾರೆ. ಅವರಿಗೆ ನಾನು ತಿಳಿಸುವಂತಹ ಈ ನೈಸರ್ಗಿಕ ಪೇಯಗಳು ಅತ್ಯುತ್ತಮವಾಗಿ ಕೆಲಸ ಮಾಡುತ್ತವೆ ಅಂತ ಹೇಳಬಹುದು. ನೀವು ಕೂಡ ನಾನು ಇಲ್ಲಿ ತಿಳಿಸಿರುವಂತಹ ಈ ಪೇಯಗಳನ್ನು ಮಾಡಿಕೊಂಡು ನಿಮ್ಮ ಹೊಟ್ಟೆಯನ್ನು ಬಹಳ ಸುಲಭವಾಗಿ ಸ್ಲಿಮ್ ಆಗಿ ಮಾಡಿಕೊಳ್ಳಬಹುದು. ಅದರಲ್ಲಿ ಮೊದಲನೆಯದಾಗಿ ಬೆಟ್ಟದ ನೆಲ್ಲಿಕಾಯಿ. ಈ ಬೆಟ್ಟದ ನೆಲ್ಲಿಕಾಯಿ ಸುಲಭವಾಗಿ ಸಿಗುತ್ತದೆ. ಹಾಗೆ ಇದರ ಪುಡಿ ಕೂಡ ಅಂಗಡಿಯಲ್ಲಿ ಲಭ್ಯವಿರುತ್ತದೆ. ನೀವು ಒಂದೆರಡು ಚಮಚ ನೆಲ್ಲಿಕಾಯಿ ಪುಡಿಯನ್ನು ತೆಗೆದುಕೊಂಡು ಉಗುರು ಬಿಸಿ ನೀರಿಗೆ ಬೆರೆಸಿ ಖಾಲಿ ಹೊಟ್ಟೆಯಲ್ಲಿ ಬೆಳಗಿನ ಹೊತ್ತು ಸೇವಿಸುತ್ತಾ ಬಂದರೆ ನಿಮ್ಮ ಹೊಟ್ಟೆಯಲ್ಲಿ ಶೇಖರವಾಗಿರುವಂತಹ ಈ ಫ್ಯಾಟ್ ಅಂದರೆ ಕೊಬ್ಬು ಬೆಣ್ಣೆ ತರಹ ಕರಗಿ ಸ್ಲಿಮ್ ಆಗಿ ಕಾಣುತ್ತೀರ. ಇನ್ನು ಎರಡನೆಯದಾಗಿ ಅಗಸೆ ಬೀಜ. ಈ ಅಗಸೆ ಬೀಜ ಕೂಡ ಎಲ್ಲ ಅಂಗಡಿಯಲ್ಲಿ ಲಭ್ಯವಿರುತ್ತದೆ. ಈ ಅಗಸೆ ಬೀಜವನ್ನು ಹಾಗೆ ಹಸಿಯಾಗಿ ಸೇವಿಸಬಾರದು. ಇದನ್ನು ಹುರಿದು ಪುಡಿ ಮಾಡಿ ನಂತರ ಸೇವಿಸಬೇಕು. ಇದನ್ನು ಅಗಸೆ ಬೀಜದ ಪುಡಿಯನ್ನು 2 ಚಮಚ ಬಿಸಿ ಹಾಲಿನೊಂದಿಗೆ ಅಥವಾ ಉಗುರು ಬೆಚ್ಚಗಿನ ನೀರಿನೊಂದಿಗೆ ಬೆಳಗಿನ ಹೊತ್ತು ಖಾಲಿ ಹೊಟ್ಟೆಗೆ ಸೇವಿಸುತ್ತಾ ಬಂದರೆ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಇದರಿಂದ ನಿಮ್ಮ ಹೊಟ್ಟೆ ಕೂಡ ಸ್ಲಿಮ್ ಆಗಿ ಕಾಣುತ್ತದೆ. ಇನ್ನು ಮೂರನೆಯದಾಗಿ ನಿಂಬೆ ರಸ. ಇದು ಕೂಡ ಎಲ್ಲರಿಗೂ ಬಹಳ ಸುಲಭವಾಗಿ ಲಭ್ಯ ಇರುತ್ತದೆ. ಇದರ ರಸವನ್ನು ಉಗುರು ಬೆಚ್ಚಗಿನ ನೀರಿಗೆ ಸೇರಿಸಿ ಪ್ರತಿದಿನವೂ ಕುಡಿಯುವುದರಿಂದ ಕೇವಲ 7 ದಿನಗಳಲ್ಲಿ ನಿಮ್ಮ ಹೊಟ್ಟೆಯು ಸ್ಲಿಮ್ ಆಗಿ ಕಾಣುತ್ತದೆ.
ಇನ್ನು ನಾಲ್ಕನೆಯದಾಗಿ ಶುಂಠಿ ರಸ. ದಿನಾಲು 1 ಇಂಚು ಶುಂಠಿಯನ್ನು ಜಜ್ಜಿ ಅದರ ರಸವನ್ನು ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ನಂತರ ಕಷಾಯ ತಯಾರಿಸಿ ಕುಡಿಯುವುದರಿಂದ ಬಹಳ ಬೇಗನೆ ನಿಮ್ಮ ಹೊಟ್ಟೆ ಸಣ್ಣ ಆಗುತ್ತದೆ. ಇನ್ನು ಐದನೆಯದಾಗಿ ಓಮುಕಾಳು ಅಥವಾ ಅಜ್ವಾನ. ಈ ಓಂಕಾಳು ನಾವು ಊಟ ಮಾಡಿದ ಮೇಲೆ ಸೇವಿಸುವುದರಿಂದ ಜೀರ್ಣಕ್ರಿಯೆಯಲ್ಲಿ ಜೀರ್ಣ ಆಗಲು ತುಂಬಾ ಸಹಾಯ ಮಾಡುತ್ತದೆ. ಆದ ಕಾರಣ ಪ್ರತಿದಿನ 1 ಚಮಚೆಯಷ್ಟು ಓಮುಕಾಳು ಅಥವಾ ಈ ಅಜ್ವಾನವನ್ನು ನೀರಿಗೆ ಹಾಕಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿ ಅದರ ರಸವನ್ನು ಪ್ರತಿದಿನ ಖಾಲಿ ಹೊಟ್ಟೆಗೆ ಸೇವಿಸುತ್ತಾ ಬರುವುದರಿಂದ ಕೂಡ ನಿಮ್ಮ ಹೊಟ್ಟೆಯು ಸ್ಲಿಮ್ ಆಗಿ ಕಾಣುತ್ತದೆ. ಇನ್ನು ಕೊನೆಯದಾಗಿ ಮತ್ತು ಆರನೆಯದಾಗಿ ಪುದೀನ ಎಲೆಗಳು. ಈ ಪುದೀನ ಎಲೆಗಳನ್ನು ದಿನಾಲು 5ರಿಂದ 6 ಎಲೆಗಳನ್ನು ತಿನ್ನುವುದರಿಂದ ಕರುಳಿನಲ್ಲಿ ಇರುವಂತಹ ಮಲವು ಸರಿಯಾಗಿ ಹೊರಗೆ ಹೋಗಲು ಸಹಾಯ ಮಾಡುತ್ತದೆ. ಆದ ಕಾರಣ ನೀರಿಗೆ ಪುದೀನ ಎಲೆಗಳನ್ನು ಹಾಕಿ ಕುಡಿಯುವುದರಿಂದ ಜೀರ್ಣಕ್ರಿಯೆ ಸರಿಯಾಗಿ ಆಗಿ ನಿಮ್ಮ ಹೊಟ್ಟೆಯು ಕೂಡ ಸ್ಲಿಮ್ ಆಗಿ ಕಾಣುವುದರಲ್ಲಿ ಸಂಶಯವಿಲ್ಲ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋನ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂತರ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.